ಒಂದಾನೊಂದು ಕಾಲದಲ್ಲಿ ಒಂದು ದೇಶವನ್ನು ಒಬ್ಬ ರಾಜನು ಆಳುತ್ತಿದ್ದನು. ಅವನ ನಂತರ ಆಡಳಿತವನ್ನು ನಿರ್ವಹಿಸಲು ಅವನಿಗೆ ಮಗನಿರಲಿಲ್ಲ. ರಾಜನಿಗೆ ವಯಸ್ಸಾಗುತ್ತಿದ್ದಂತೆ ದೇಶವನ್ನು ಆಳಲು ಸೂಕ್ತವಾದ ಉತ್ತರಾಧಿಕಾರಿಯನ್ನು ಆಯ್ಕೆ ಮಾಡಲು ಅವನು ಬಯಸಿದನು. ಅವನು ತನ್ನ ರಾಜ್ಯಾದ್ಯಂತ ಸೂಚನಾ ಪತ್ರವನ್ನು ಕಳುಹಿಸಿದನು. ಪ್ರತಿ ಅರ್ಹ ಯುವಕನನ್ನು ಸಂದರ್ಶನಕ್ಕೆ ಆಹ್ವಾನಿಸಿದನು. ಸಂದರ್ಶನವು ಸಿಂಹಾಸನದ ಸಂಭವನೀಯ ಉತ್ತರಾಧಿಕಾರಿಯನ್ನು ನಿರ್ಧರಿಸುತ್ತದೆ. ಅಭ್ಯರ್ಥಿಗೆ ತಮ್ಮ ಸಹಜೀವಿಗಳ ಮೇಲೆ ಅಪಾರವಾದ ಪ್ರೀತಿ ಇರಬೇಕೆಂಬುದು ಒಂದೇ ಅರ್ಹತೆಯಾಗಿತ್ತು. ದೇಶದ ಪ್ರತಿಯೊಬ್ಬ ಯುವಕನೂ ಉತ್ಸುಕನಾಗಿದ್ದನು, ಆಡಳಿತಗಾರನಾಗುವ ಅವಕಾಶವನ್ನು ಹೊಂದಿದ್ದನು. ದೂರದ ಹಳ್ಳಿಯ ಬಡ ಹುಡುಗನು ಸೂಚನೆಯನ್ನು ಓದಿ ಸಂದರ್ಶನಕ್ಕೆ ತಯಾರಿ ನಡೆಸತೊಡಗಿದ. ಚಿಕ್ಕ ಹುಡುಗನು ಕಷ್ಟಪಟ್ಟು ದುಡಿಯುತ್ತಿದ್ದನು, ಆದರೆ ಅವನು ತುಂಬಾ ಬಡವನಾಗಿದ್ದನು. ರಾಜನ ಮುಂದೆ ಧರಿಸಲು ಅವನಿಗೆ ಒಳ್ಳೆಯ ಬಟ್ಟೆ ಇರಲಿಲ್ಲ. ಆದ್ದರಿಂದ ಅವನು ಕಷ್ಟಪಟ್ಟು ದುಡಿದ ಮತ್ತು ಅರಮನೆಗೆ ದೀರ್ಘ ಪ್ರಯಾಣಕ್ಕಾಗಿ ಸರಿಯಾದ ಬಟ್ಟೆ ಮತ್ತು ಸಾಮಗ್ರಿಗಳನ್ನು ಖರೀದಿಸಲು ಹೆಚ್ಚು ಹಣವನ್ನು ಸಂಪಾದಿಸಿದ. ತನ್ನ ಸರಿಯಾದ ಉಡುಪು ಮತ್ತು ಸರಬರಾಜುಗಳನ್ನು ಪಡೆದ ನಂತರ ಯುವಕನು ತನ್ನ ಅನ್ವೇಷಣೆಗೆ ಹೊರಟನು. ಅವನು ಅನೇಕ ದಿನಗಳ ಕಾಲ ಪ್ರಯಾಣಿಸಿದ ನಂತರ ರಾಜಧಾನಿಯನ್ನು ತಲುಪಿದ. ಅಲ್ಲಿ ಅವನು ರಸ್ತೆಯ ಬದಿಯಲ್ಲಿ ಬಡ ಭಿಕ್ಷುಕನನ್ನು ಕಂಡನು. ಭಿಕ್ಷುಕನು ಚಳಿಯಲ್ಲಿ ನಡುಗುತ್ತಿದ್ದನು ಮತ್ತು ಹದಗೆಟ್ಟ ಚಿಂದಿ ಬಟ್ಟೆಯನ್ನು ಧರಿಸಿದ್ದನು. ಅವನು ತನ್ನ ತೋಳುಗಳನ್ನು ಚಾಚಿ ಸಹಾಯಕ್ಕಾಗಿ ಹುಡುಗನನ್ನು ಬೇಡಿಕೊಂಡನು. ನಾನು ತುಂಬಾ ಬಡವನಾಗಿದ್ದೇನೆ, ದಯವಿಟ್ಟು ನನಗೆ ಸಹಾಯ ಮಾಡಿ. ಭಿಕ್ಷುಕನ ಕರುಣಾಜನಕ ಸ್ಥಿತಿಯನ್ನು ಕಂಡು ಆ ಚಿಕ್ಕ ಹುಡುಗ ತನ್ನ ಹೊಸ ಬಟ್ಟೆಯನ್ನು ತೆಗೆದು ಭಿಕ್ಷುಕನಿಗೆ ಕೊಟ್ಟನು. ಅವನು ತನ್ನ ಆಹಾರವನ್ನು ಸಹ ಭಿಕ್ಷುಕನಿಗೆ ನೀಡಿದನು. ನಂತರ ಅವನು ತನ್ನ ಪ್ರಯಾಣವನ್ನು ಮುಂದುವರಿಸಿದನು. ಚಿಕ್ಕ ಹುಡುಗನಿಂದ ಹೊಸ ಬಟ್ಟೆ ಮತ್ತು ಆಹಾರವನ್ನು ಸ್ವೀಕರಿಸಿದ ನಂತರ ಭಿಕ್ಷುಕನು ತುಂಬಾ ಸಂತೋಷಪಟ್ಟನು ಮತ್ತು ಅವನಿಗೆ ಅನೇಕ ಬಾರಿ ಧನ್ಯವಾದ ಹೇಳಿದನು. ಆದರೆ ಈಗ ಚಿಕ್ಕ ಹುಡುಗ ತನ್ನ ಹಳೆಯ ಮತ್ತು ಕೊಳಕು ಬಟ್ಟೆಯಲ್ಲಿ ಸಂದರ್ಶನಕ್ಕೆ ಹೋಗಲು ಸ್ವಲ್ಪ ಹಿಂಜರಿಯುತ್ತಿದ್ದನು. ಆದರೂ ಸಾಕಷ್ಟು ಧೈರ್ಯವನ್ನು ಒಗ್ಗೂಡಿಸಿಕೊಂಡು ಅವನು ಅರಮನೆಯನ್ನು ಪ್ರವೇಶಿಸಿದನು. ನಂತರ ರಾಜನ ಒಬ್ಬ ಪರಿಚಾರಕ ಅವನಿಗೆ ದೊಡ್ಡ ಸಭಾಂಗಣಕ್ಕೆ ದಾರಿ ತೋರಿಸಿದನು. ಪ್ರಯಾಣದಿಂದ ಆಯಾಸಗೊಂಡಿದ್ದ ಹುಡುಗ ಸ್ವಲ್ಪ ವಿಶ್ರಾಂತಿಯನ್ನು ಪಡೆದುಕೊಂಡನು. ನಂತರ ಅವನನ್ನು ರಾಜನ ಸಿಂಹಾಸನ ಇರುವ ಕೊಠಡಿಗೆ ಕಳುಹಿಸಲಾಯಿತು. ರಾಜನು ಕೊಠಡಿಯನ್ನು ಪ್ರವೇಶಿಸುತ್ತಿದ್ದಂತೆ ಆ ಹುಡುಗ ರಾಜನನ್ನು ತಲೆ ಎತ್ತಿ ನೋಡಿದನು. ಹುಡುಗನಿಗೆ ಆಶ್ಚರ್ಯವಾಯಿತು. ರಾಜನ ಮುಖವು ಹುಡುಗನು ದಾರಿಯಲ್ಲಿ ಭೇಟಿಯಾದ ಭಿಕ್ಷುಕನ ಮುಖವನ್ನು ಹೋಲುತ್ತಿತ್ತು. ಯುವಕನ ಕಣ್ಣುಗಳಲ್ಲಿ ಆಘಾತವನ್ನು ಕಂಡು ರಾಜನು ಹೇಳಿದನು, ಹೌದು, ನೀನು ದಾರಿಯಲ್ಲಿ ಭೇಟಿಯಾದ ಭಿಕ್ಷುಕ ನಾನೇ. ಅದಕ್ಕೆ ಪ್ರತಿಕ್ರಿಯಿಸಿದ ಹುಡುಗನು, ನೀವು ರಾಜ, ನೀವು ಭಿಕ್ಷುಕನ ಹಾಗೆ ಬಟ್ಟೆಯನ್ನು ಧರಿಸಲು ಕಾರಣವೇನು ಎಂದು ಕೇಳಿದನು. ಅದಕ್ಕೆ ಉತ್ತರಿಸಿದ ರಾಜನು, ನೀವು ಒಳ್ಳೆಯ ಹೃದಯವನ್ನು ಹೊಂದಿದ್ದೀರಿ ಮತ್ತು ನಿಮ್ಮ ಸಹವರ್ತಿಗಳನ್ನು ಪ್ರಾಮಾಣಿಕವಾಗಿ ಪ್ರೀತಿಸುತ್ತೀರಿ ಎಂದು ನಾನು ಖಚಿತಪಡಿಸಿಕೊಳ್ಳಬೇಕಾಗಿತ್ತು.
ನಾನು ರಾಜನಾಗಿ ನಿಮ್ಮ ಬಳಿಗೆ ಬಂದಿದ್ದರೆ ನನ್ನನ್ನು ಮೆಚ್ಚಿಸಲು ನೀವು ಏನು ಬೇಕಾದರೂ ಮಾಡುತ್ತಿದ್ದೀರಿ. ಆದರೆ ನಿಮ್ಮ ಹೃದಯದಲ್ಲಿ ನಿಜವಾಗಿ ಏನಿದೆ ಎಂದು ನನಗೆ ತಿಳಿಯುತ್ತಿರಲಿಲ್ಲ. ಭಿಕ್ಷುಕನ ಮೇಲೆ ನಿಮಗೆ ಇರುವ ಉದಾರತೆ ಇತರರ ಮೇಲಿನ ನಿಮ್ಮ ಪ್ರಾಮಾಣಿಕ ಪ್ರೀತಿಯನ್ನು ಸಾಬೀತುಪಡಿಸಿತು. ಈ ದೇಶಕ್ಕೆ ತನ್ನ ಎಲ್ಲಾ ಜನರ ಬಗ್ಗೆ ಕಾಳಜಿ ವಹಿಸುವ ನಾಯಕ ಬೇಕು ಮತ್ತು ನನ್ನ ಉತ್ತರಾಧಿಕಾರಿಯಾಗಲು ನೀವು ಸರಿಯಾದ ವ್ಯಕ್ತಿ ಎಂದು ಸಾಬೀತುಪಡಿಸಿದ್ದೀರಿ ಎಂದು ರಾಜನು ಹುಡುಗನ ಗೊಂದಲವನ್ನು ನಿವಾರಿಸಿದನು. ನಾವು ನಮ್ಮ ಜೀವನದಲ್ಲಿ ನೋಡಿದರೆ, ಒಳ್ಳೆಯ ಕಾರ್ಯಗಳು ನಮಗೆ ಸಂತೋಷವನ್ನು ತರುತ್ತವೆ, ಆದರೆ ಕೆಟ್ಟ ಕಾರ್ಯಗಳು ದುಃಖಕ್ಕೆ ಕಾರಣವಾಗುತ್ತವೆ. ಈ ಕಥೆಯ ನೈತಿಕತೆಯು ದಯೆ ಮತ್ತು ಸಹಾನುಭೂತಿಯ ಪ್ರಾಮುಖ್ಯತೆಯನ್ನು ಒತ್ತಿ ಹೇಳುತ್ತದೆ. ಚಿಕ್ಕ ಹುಡುಗ ಬಡವನಾದರೂ ತನ್ನ ಹೊಸ ಬಟ್ಟೆ ಮತ್ತು ಆಹಾರವನ್ನು ಅಗತ್ಯವಿರುವ ಭಿಕ್ಷುಕನಿಗೆ ನೀಡುವ ಮೂಲಕ ಹೆಚ್ಚಿನ ಔದಾರ್ಯವನ್ನು ತೋರಿಸಿದನು. ಈ ಔದಾರ್ಯತೆಯು ಯುವಕನ ನೈಜ ವ್ಯಕ್ತಿತ್ವವನ್ನು ಬಹಿರಂಗಪಡಿಸಿತು. ಅದು ಅವನನ್ನು ರಾಜನ ಉತ್ತರಾಧಿಕಾರಿಯನ್ನಾಗಿ ಮಾಡಿತು. ನಮ್ಮ ದೈನಂದಿನ ಜೀವನದಲ್ಲಿ ಇತರರಿಗೆ ಸಹಾಯ ಮಾಡುವ ಅವಕಾಶಗಳನ್ನು ನಾವು ಆಗಾಗ್ಗೆ ಎದುರಿಸುತ್ತೇವೆ. ಸಹಾನುಭೂತಿಯಿಂದ ವರ್ತಿಸುವ ಮೂಲಕ ನಾವು ಇನ್ನೊಬ್ಬರ ಜೀವನದಲ್ಲಿ ಮಹತ್ವದ ಬದಲಾವಣೆಯನ್ನು ಮಾಡಬಹುದು ಮತ್ತು ಪ್ರತಿಯಾಗಿ ನಮ್ಮ ಜೀವನವನ್ನು ಉತ್ಕೃಷ್ಟಗೊಳಿಸಬಹುದು. ದೇವರು ಯಾವಾಗಲೂ ಗಮನಿಸುತ್ತಿರುತ್ತಾನೆ ಮತ್ತು ಯಾವ ದಯೆಯ ಕಾರ್ಯವು ಪ್ರತಿಫಲವನ್ನು ನೀಡುತ್ತದೆ ಎಂದು ನಿಮಗೆ ತಿಳಿದಿಲ್ಲ. ಇಂದಿನ ವೇಗದ ಜಗತ್ತಿನಲ್ಲಿ ಯಶಸ್ಸನ್ನು ಸಾಮಾನ್ಯವಾಗಿ ಸಂಪತ್ತು ಮತ್ತು ಶಕ್ತಿಯಿಂದ ಅಳೆಯಲಾಗುತ್ತದೆ. ನಿಜವಾದ ಶ್ರೇಷ್ಠತೆಯು ದಯೆ ಮತ್ತು ಸಹಾನುಭೂತಿಯ ಹೃದಯದಿಂದ ಬರುತ್ತದೆ ಎಂಬುದನ್ನು ನೆನಪಿಟ್ಟುಕೊಳ್ಳುವುದು ಬಹಳ ಮುಖ್ಯ. ಪ್ರತಿಫಲವಾಗಿ ಏನನ್ನೂ ನಿರೀಕ್ಷಿಸದೆ ಇತರರಿಗೆ ಸಹಾಯ ಮಾಡುವುದು ಅನಿರೀಕ್ಷಿತ ಪ್ರತಿಫಲಗಳಿಗೆ ಕಾರಣವಾಗಬಹುದು ಮತ್ತು ನಾವು ಎಂದಿಗೂ ಊಹಿಸದ ಬಾಗಿಲುಗಳನ್ನು ತೆರೆಯಬಹುದು. ನಮ್ಮ ಜೀವನದಲ್ಲಿ ದಯೆಯು ಬುದ್ಧಿವಂತಿಕೆಗಿಂತ ಹೆಚ್ಚು ಮುಖ್ಯವಾಗಿದೆ ಮತ್ತು ಇದನ್ನು ಗುರುತಿಸುವುದೇ ಬುದ್ಧಿವಂತಿಕೆಯ ಪ್ರಾರಂಭವಾಗಿದೆ. ಇತರರ ಬಗ್ಗೆ ಸಹಾನುಭೂತಿ ಮತ್ತು ಪ್ರೀತಿಯಿಂದ ತುಂಬಿದ ಹೃದಯವು ನಾವು ಜಗತ್ತಿಗೆ ನೀಡಬಹುದಾದ ದೊಡ್ಡ ಕೊಡುಗೆಯಾಗಿದೆ. ದಯೆಯನ್ನು ಅಳವಡಿಸಿಕೊಳ್ಳುವ ಮೂಲಕ ನಾವು ಇತರರ ಜೀವನವನ್ನು ಸುಧಾರಿಸುವುದಲ್ಲದೆ ನಮ್ಮ ಸ್ವಂತ ಚೈತನ್ಯವನ್ನು ಕೂಡ ಹೆಚ್ಚಿಸುತ್ತೇವೆ. ಸಹಾನುಭೂತಿ ಮತ್ತು ಪ್ರೀತಿಯು ನಾವು ನೀಡಬಹುದಾದ ಅತ್ಯುತ್ತಮ ಕೊಡುಗೆಗಳಾಗಿವೆ ಮತ್ತು ಅವು ನಮ್ಮ ಜಗತ್ತನ್ನು ಬದುಕಲು ಉತ್ತಮ ಸ್ಥಳವಾಗಿ ಮಾಡುವಲ್ಲಿ ಯಾವಾಗಲೂ ಪ್ರಸ್ತುತವಾಗಿರುವ ಕಾಲಾತೀತ ಮೌಲ್ಯಗಳಾಗಿವೆ.